ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ಬಂಧುಗಳೇ, ಅಕ್ಕ ಮತ್ತೆ ತಂಗಿ ನನಗೆ ನಿನ್ನೆ ಕರೆ ಮಾಡಿದ್ರು. ಸುಮಾರು ಅವರ ಜೊತೆ ಮೂವತ್ತು ನಿಮಿಷಗಳ ಕಾಲ ಮಾತಾಡದೆ. ತುಂಬಾ ವಿಚಾರಗಳನ್ನ ನನ್ನ ಹತ್ರ ಪ್ರಸ್ತಾಪ ಮಾಡಿದ್ರು. ಅವ್ರ ಪರ್ಸನಲ್ ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರು. ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಏನಂದ್ರೆ, ಅವರ ಕೊನೆಯ ತಮ್ಮ ಅವ್ರ ಜೊತೆ ಮಾತಾಡ್ತಾ ಇಲ್ಲ. ಕಾರಣ, ತಪ್ಪು ಮಾಡಿರೋದು ತಮ್ಮನೇ ಮತ್ತೆ ತಾಯಿ. ಆದ್ರೂ ಕೂಡ ಈ ಅಕ್ಕ ಮತ್ತೆ ತಂಗಿ ಇಬ್ರು ಅವರಿಂದ ಲಕ್ಷಾಂತರ ರೂಪಾಯಿಗಳನ್ನ ಕಳ್ಕೊಂಡಿದೀವಿ, ಮಾನ ಮರ್ಯಾದೆಗಳು ಹೋಗಿದೆ, ಎಲ್ಲವನ್ನ ಕಳ್ಕೊಂಡಿದೀವಿ. ಆದ್ರೆ ನಿಮ್ಮ ವಿಡಿಯೋಗಳನ್ನ ನೋಡಿದ ನಂತರ ಎಲ್ಲೋ ನಾನು ಅವ್ರ ಜೊತೆ ಮಾತಾಡಬೇಕು ಅನ್ನಿಸ್ತಾ ಇದೆ. ನಿಮ್ಮ ವಿಡಿಯೋದಲ್ಲಿ ಹೇಳಿದ್ರಿ ತಂಗಿ ತೀರೋಗ್ತಾರೆ ಅಂತ. ನಾವು ಕೂಡ ಅವ್ರ ಹತ್ರ ಭಿಕ್ಷೆ ಬೇಡೋ ಲೆವೆಲ್ಗೆ ನಾವು ಕರೆ ಮಾಡಿದೀವಿ, ಮನೆ ಬಾಗಿಲಿಗೆ ಹೋಗಿದ್ದೀವಿ. ಆದ್ರೆ ಒಳಗಡೆನೆ ಇತ್ಕೊಂಡು ಇಲ್ಲ ಅಂತ ಹೇಳ್ಕೋತಾರೆ. ಇದಕ್ಕೆ ಮೂಲ ಕಾರಣ ಯಾರು ಅಂತ ನಾನು ವಿಚಾರಿಸಿದಾಗ ಅವ್ರು ಹೇಳಿದ್ರು, ಈ ಕಾಲು ಎಳೆಯುವಂತ ಕಂತ್ರಿ ನಾಯಿಗಳಿಗೆ ಒಂದು ವಿಚಾರ ಹೇಳ್ತೀನಿ. ನಿನ್ ಮನೆ ನಿಮ್ ಮನೆ ಬಿಟ್ಟು ಕಂಡೋರ್ ವಿಷಯನೇ ನೀವು ಮಾತಾಡೋದು ನಿಮಗೆ ಅದು ಅಭ್ಯಾಸ ಆಗೋಗಿದೆ. ಏನಕ್ಕೆ ಕಂಡೋರ್ ಕಾಲು ಎಳಿತೀರನ್ರಿ ನೀವು? ನಿಮ್ಮ ಮನೆಯಲ್ಲಿ ಅನ್ನ ಸಾಂಬಾರು ರಸಮು ಮಜ್ಜಿಗೆ ತಿಂತೀರಾ, ಓಕೆ. ಅವ್ರ ಮನೇಲಿ ಏನ್ ತಿಂತಾರೆ, ಅವ್ರ ಮಕ್ಕಳು ಏನ್ ತಿಂತಾರೆ, ಮೈ ತುಂಬಾ ಒಡವೆ ಹಾಕೊಂಡಿದಾರ, ಮತ್ತೆ ಅವ್ರು ಯಾವ ಕಾಲೇಜಿಗೆ ಸೇರಿಸ್ತಾರೆ, ನಾನು ಅದೇ ಕಾಲೇಜಿಗಿಂತ ಅದಕ್ಕಿಂತ ಕಾಲೇಜು ನಾನು ಸೇರಿಸ್ಬೇಕು ನನ್ನ ಮಕ್ಕಳನ್ನ. ಪೈಪೋಟಿ ಮೇಲೆ ಪೈಪೋಟಿ ಮೇಲೆ ಮಾಡೋದು ಕೆಲಸಗಳನ್ನ, ಮತ್ತೆ ಅವರ ಮಕ್ಕಳ ಬಗ್ಗೆ ತಪ್ಪಾಗಿ ಮಾತಾಡೋದು. ಈ ಅಕ್ಕ ತಂಗಿರ ಮಧ್ಯದಲ್ಲಿ ಮೂರನೇ ವ್ಯಕ್ತಿಗಳಿಗೆ ನಾವು ಆಸ್ಪದ ಕೊಡ್ತೀವಿ ನೋಡಿ, ಅದು ದೊಡ್ಡ ಮಹಾ ತಪ್ಪು. ಅದು ಅಣ್ಣ ತಮ್ಮದಿರಿಗೆ ಅಕ್ಕ ತಂಗಿರಿಗೆ ಗೊತ್ತೇ ಆಗೋದಿಲ್ಲ. ಆದ್ರೆ ಅವರಿಬ್ಬರ ಮಧ್ಯದಲ್ಲಿ ಯಾವನೊಬ್ಬ ಯಾವಳೊಬ್ಳು ಬರ್ತಾಳೆ, ಇಬ್ರಿಗೂ ಅಂಟಾಗ್ತಾರೆ. ಈ ಅಕ್ಕ ತಂಗಿರು ಅಣ್ಣ ತಮ್ಮದಿರ ತಪ್ಪೇನಂದ್ರೆ ಸಮಸ್ಯೆಗಳು, ಯಾರು ನಮ್ಗೆ ಅಂಟಾಗ್ತಾ ಇದ್ದಾರೆ, ಯಾರಿಂದ ಏನ್ ತೊಂದರೆ ಆಗ್ತಾ ಇದೆ, ಯಾರಿಂದ ನಾವು ಬೇರೆ ಆಗ್ತಾ ಇದೀವಿ ಅನ್ನೋದನ್ನ ಐದು ನಿಮಿಷ ಚಿಂತನೆ ಮಾಡಲ್ಲ ಅವರು. ಏಕೆ ನನ್ನ ತಮ್ಮ ಹಂಗನ್ನ, ಏನೋ ನೀನ್ ಹಂಗಂದೇನೋ, ನೋಣ ನಾನು ಹಂಗಂದೆ, ಅಲ್ಲಿಗೆ ಮುಗೀತು. ಯಾಕಂದೆ, ನಿನ್ ಮನಸ್ಸಲ್ಲಿ ಯಾಕೆ ಆತರ ಅನ್ಬೇಕು ಅಂತ ಅನ್ನಿಸ್ತು, ಒಂದು ಎರಡು ನಿಮಿಷ ಯೋಚನೆ ಮಾಡಿ ಅವನ ಜೊತೆ ಮಾತಾಡ್ಬಿಟ್ರೆ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ಈ ಮಧ್ಯವರ್ತಿಗಳು ಬ್ರೋಕರ್ ಕೆಲಸ ಮಾಡ್ಕೊಂಡು ಮಧ್ಯದಲ್ಲಿ ಮನೆ ಅಂದ್ರೆ ಮನೆ ಹಾಳು ಕೆಲಸ ಮಾಡ್ತಾರೆ ನೋಡಿ. ಕಂಡೋರ್ ವಿಷಯ ಯಾರು ಚೆನ್ನಾಗಿದ್ರೆ ಅವ್ರಿಗಾಗಲ್ಲ. ಊರಲ್ಲಿ ಹಳ್ಳಿಗಳಲ್ಲಿ ಯಾರು ಸ್ವಲ್ಪ ಟಿಪ್ ಟಾಪ್ ಆಗಿ ಓಡಾಡ್ತಾ ಇದ್ರೆ ಅವ್ರ ಕಂಡ್ರೆ ಆಗಲ್ಲ. ಬೇಗ ಕಾಲು ಎಳಿಬೇಕು, ಬೇಗ ಅವ್ನ ಮಾನ ಮರ್ಯಾದೆ ಕಳಿಬೇಕು, ಅವಂದು ಕಳಿಬೇಕು, ಅವ್ರ ಅಪ್ಪಂದು ಕಳಿಬೇಕು, ಅವ್ರ ಹೆಂಡತಿದ್ ಕಳಿಬೇಕು, ಅವ್ರ ಮಕ್ಕಳದ್ ಕಳಿಬೇಕು. ಇವನಿಗೆ ಇವಳಿಗೆ ಇವ್ರಿಗೆ ಇವ್ರಿಗೆ ಸ್ವಲ್ಪ ಜನಕ್ಕೆ ಏನ್ ಕೆಲಸ ಅಂದ್ರೆ ಕಂಡೋರ್ ಮಾನ ಮರ್ಯಾದೆ ಬೀದಿಗಳಿಯೋದೆ. ತಾನ್ ಮಾತ್ರ ಏನೂ ಇಲ್ಲ, ಅಬ್ಬೆ ಪೇರಿ ತರ ತಿರುಗಾಡ್ತಿರ್ತಾನೆ. ಆದ್ರೆ ಇವ್ರ ಮುಂದೆ ಯಾರು ಚೆನ್ನಾಗಿರ್ಬಾರ್ದು, ಇವ್ರ ಫ್ಯಾಮಿಲಿ ಮುಂದೆ ಬೇರೆಯವ್ರು ಬೆಳೆಯಂಗಿಲ್ಲ. ಅವ್ನ್ ಸೈಟ್ ತಗೊಂಡ ಇವನ ಸೈಟ್ ತಗೊಂಡು ಇವ್ನ ಮನೆನೇ ಕಟ್ಬಿಡ್ತಾನೆ. ಅವ್ನ್ ಕಾರ್ ತಗೊಂಡ್ರೆ ಅವ್ನ್ ಸಣ್ಣ ಕಾರ್ ತಗೊಂಡ್ರೆ ದೊಡ್ಡ ಕಾರು. ಪೈಪೋಟಿ ಮೇಲೆ ಬೆಳಿಬೇಕು.
ಅದು ಛಲದಲ್ಲಿ ಬದುಕಬೇಕು. ಒಬ್ಬರನ್ನ ತುಳಿದು ಒಬ್ಬರನ್ನ ಅಣ್ಣ ತಮ್ಮ ಅಕ್ಕ ತಂಗಿರನ್ನ ಬೇರೆ ಮಾಡಿ ಈ ರೀತಿ ಬದುಕಬೇಕಾ? ಇವತ್ತು ಆ ಅಕ್ಕ ತಂಗಿ ಎಷ್ಟು ನೋವು ಅನುಭವಿಸ್ತಾ ಇದಾರೆ ಸರ್. ಎಷ್ಟೇ ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ ಸರ್. ಇದಕ್ಕೆ ಕಾರಣ ನಮ್ಮ ಸಂಬಂಧಿಕರೇನೆ. ಜೊತೆಗೆ ಅವನ ಜೊತೆಲಿ ಓಡಾಡುವಂತ ಈ ಬಕೆಟ್ಗಳು, ಚೇಲಗಳಿದ್ದಾರೆ. ಅವರು ನಮ್ಮ ಬಗ್ಗೆ ತಪ್ಪಾಗಿ ಮಾತಾಡಿದ್ರು, ನಮ್ಮ ಅಕ್ಕನ ಬಗ್ಗೆ ತಪ್ಪಾಗಿ ಮಾತಾಡಿದ್ರು, ರೋಡಲ್ಲೆಲ್ಲ ನಮ್ಗೆ ಹೊಡೆದ್ರು. ಆದ್ರೆ ಇವತ್ತಿಗೂ ಆ ಸಂಬಂಧಕ್ಕೆ ಬೆಲೆ ಇದೆ ಅಣ್ಣ ತಂಗಿಗೆ. ನಿಮ್ಮ ವಿಡಿಯೋಗಳನ್ನ ನೋಡಿದ್ರೆ ಅಷ್ಟು ಅದ್ಭುತವಾಗಿ ಚೆನ್ನಾಗಿ ಮಾತಾಡ್ತೀರಾ. ದಯವಿಟ್ಟು ಈ ವಿಡಿಯೋನ ನೀವು ನನಗೆ ಈ ವಿಡಿಯೋ ಮಾಡಿ ಕಳಿಸಿದ್ರೆ ನಾನು ಈ ವಿಡಿಯೋನ ಖಂಡಿತ ಅವ್ರಿಗೆ ಶೇರ್ ಮಾಡ್ತೀನಿ ಅಂತ. ಸರ್, ನಿಮ್ಮ ಇಬ್ರು ಅಕ್ಕಂತಿ ಅಕ್ಕಂದಿರು ನಿಮ್ಗಾಗಿ ಕಾಯ್ತಾ ಇದ್ದಾರೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಕೊನೆಯವರು, ಚಿಕ್ಕವರು, ಅವರ ಅನುಭವ ಜಾಸ್ತಿ ಇದೆ. ಅವರ ಯಜಮಾನ್ರುಗಳ ಹತ್ರ ಒಡಿಸ್ಕೊಂಡು ಪಡಿಸ್ಕೊಂಡು ಮಾನ ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ನನ್ನ ತಮ್ಮ ಬೇಕು ಅಂತ ಛಲದಲ್ಲಿ ನಿಂತಿದ್ದಾರೆ. ಈ ಕಂತ್ರಿ ನಾಯಿ ಮೀಡಿಯೇಟರ್ಗಳನ್ನ ನಿಮ್ಮ ಜೊತೆಲಿ ಇತ್ಕೊಂಡು ನಿಮ್ಮ ಫ್ಯಾಮಿಲಿನ ಕಾಲೆಳೆಯುವಂಥ ಹಲ್ಕ ನನ್ನ ಮಕ್ಕಳನ್ನ, ಅಂತ ನನ್ನ ಮಕ್ಕಳನ್ನ ಫಸ್ಟ್ ಅವ್ರನ್ನ ಅಂತ ಸ್ನೇಹಗಳ ಬಿಟ್ಬಿಡಿ ಸರ್. ಆ ನನ್ನ ಮಕ್ಕಳು ಬಂದ್ಮೇಲೆ ನಿಮ್ಮ ಜೊತೆಲಿರೋರು ಎಷ್ಟು ಜನ ಹೋದ್ರು ನೋಡಿ, ನಿಮ್ಮ ಮನೆ ಯಾವ ಬಾ ಯಾವ ತರ ಯಾವ ಯಾವ ತರ ತಿರಿಕೊಂಡಿದೆ ನೋಡಿ, ನಿಮ್ಮ ಪರಿಸ್ಥಿತಿ ಯಾವ ಯಾವ ಲೆವೆಲ್ಗಿದೆ. ಇಡೀ ಊರು ಕೇರಿ ಸಂಬಂಧಿಕರು ಎಲ್ಲ ಬೈಕತ್ತವ್ರೆ, ಹೆಂಗಿದ್ದಿದ್ದ ಅಣ್ಣ ತಂಬಿರು ನೋಡಿ, ನನ್ನ ಮಗ ಬಂದು ಎಲ್ಲ ಹಾಳು ಮಾಡ್ಬಿಟ್ಟ ಅಂತ. ತುಂಬಾ ಜನ ಇವತ್ತು ನೋಡಿ ಈ ವಿಡಿಯೋ ನೋಡಿದ ನಂತರ ಸ್ವಲ್ಪ ಜನ ಕಮೆಂಟ್ ಮಾಡ್ತಾರೆ, ಸರ್ ನಮ್ಮ ಜೀವನದಲ್ಲೂ ಅಷ್ಟೇ ಸರ್, ಇವನ್ ಬಂದ ನಮ್ಮ ಮನೆ ಹಾಳು ಮಾಡ್ದ, ಅವಳು ಬಂದ್ಲು ಮನೆ ಹಾಳು ಮಾಡಿದ್ಲು, ಇವನು ಮದುವೆ ಆದ್ಲ ಮನೆ ಬ್ಯಾಗ ಮಾಡ್ದ, ಇವಳು ಬಂದ್ಮೇಲೆ ಇವನ್ ಬಂದ ಮೇಲೆ ಅವಳು ಚೇಂಜ್ ಆಗೋದ್ಲು, ಇವನ್ ಬಂದ್ಮೇಲೆ ಹಿಂಗಾಯ್ತು ಹಂಗಾಯ್ತು ಅಂತ ನೂರೆಂಟು ರೀತಿ ಹೇಳ್ತಾರೆ. ಕಾರಣ ಏನ್ ಗೊತ್ತಾ? ಒಬ್ರು ಮನೆಗೆ ಸೊಸೆ ಆದ್ರೆ ಆ ಮನೆ ದೀಪ ಬೆಳಗ್ಬೇಕು. ಒಬ್ಬ ಒಂದು ಹೆಣ್ಣು ಮಗುನ ಬೇರೆ ಮನೆಯಿಂದ ಮದುವೆ ಮಾಡ್ಕೊ ಬಂದ್ರೆ ಸಾಯೋ ತನಕ ಅನ್ನ ಹಾಕಿ ನಿಯತ್ತಾಗಿ ಸಾಕ್ಬೇಕು. ಈ ಎರಡರ ಮಧ್ಯೆ ಮಾಡುವಂತ ಕೆಟ್ಟ ಕೆಲಸಗಳ ಮಧ್ಯದಲ್ಲಿ ಅನೇಕ ಸಮಸ್ಯೆಗಳಾಗತ್ತೆ. ಸ್ನೇಹಿತರೆ, ಅವ್ರಿಗೆ ಹೇಳೋದು, ನಿಮ್ಮ ಅಕ್ಕಂದಿರು ಕಾಯ್ತವ್ರೆ, ಈ ವಿಡಿಯೋನ ನಿಮಗೂ ಶೇರ್ ಆಗುವ ಮಾಡೇ ಮಾಡ್ತಾರೆ ಅವರು. ದಯವಿಟ್ಟು ಈ ವಿಡಿಯೋ ನೋಡಿದ್ಮೇಲೆ ಮೀಡಿಯೇಟರ್ಗಳನ್ನ, ಕಂತ್ರಿ ನಾಯಿಗಳನ್ನ, ಆ ಅಂತ ಕಿತ್ತೋಗಿರೋ ಸ್ನೇಹಿತರನ್ನ ಸಹವಾಸ ಬಿಟ್ಟು ನಿಮ್ಮ ಅಣ್ಣ ಅಕ್ಕ ತಂಗಿರ್ ಸಹವಾಸ ಮಾಡಿ. ಏನಕ್ಕೆ ಕಿತ್ತೋಗಿದೆಯೋ ಆ ಸಂಬಂಧಗಳನ್ನ ಕೂಡಿಸ್ಕೊಳ್ಳಿ. ಇವತ್ತಿರೋರು ನಾಳೆ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.